ಕೊನೆಗೂ ಸಿಕ್ಕಿಬಿದ್ದ ಕೃಷ್ಣಶೆಟ್ಟಿ ಚೇಲ ಉದಯ. ಮಂಗಳೂರಿನಲ್ಲಿ ಪೊಲೀಸ್ ಆಯುಕ್ತರಾಗಿ ಸುಧೀರ್ ರೆಡ್ಡಿಯವರು ಕಾಲಿಟ್ಟ ಕ್ಷಣ ದೋ ನಂಬರ್ ದಂಧೆಕೋರರು ಪತರುಗುಟ್ಟಿ ಹೋಗಿದ್ದಾರೆ. ಮಂಗಳೂರು ನಗರದಲ್ಲಿ ಹುಡುಕಿ ಹುಡುಕಿ ದಂಧೆಕೋರರನ್ನ ಮಟ್ಟ ಹಾಕುತ್ತಿದ್ದಾರೆ. ಜನರ ನೆಮ್ಮದಿ ಬದುಕನ್ನ ಹಾಳು ಮಾಡುವವರ ವಿರುದ್ಧ ಕಠಿಣ ಕ್ರಮಗಳನ್ನ ಕೈಗೊಳ್ಳುತ್ತಿದ್ದಾರೆ. ತಮ್ಮ ಕಾರ್ಯಕ್ಷಮತೆ ಮೂಲಕ ಸಮಾಜಘಾತುಕರಿಗೆ ವಾರ್ನಿಂಗ್ ನೀಡುತ್ತಿದ್ದಾರೆ. ಎಲ್ಲ ರೀತಿಯ ಅಪರಾಧ ಚಟುವಟಿಕೆಗಳಿಗೆ ಬ್ರೇಕ್ ಹಾಕುತ್ತಿದ್ದಾರೆ. ಇದಕ್ಕೆ ನಿದರ್ಶನವೆಂಬಂತೆ ಇತ್ತೀಚೆಗೆ ಪೊಲೀಸ್ ಆಯುಕ್ತರಾದ ಸುಧೀರ್ ರೆಡ್ಡಿಯವರ ನಿರ್ದೇಶನದಂತೆ ಮಂಗಳೂರು ಸಿಸಿಬಿ ಎಸಿಪಿ ಮನೋಜ್ ಕುಮಾರ್, ಇನ್ಸ್ಪೆಕ್ಟರ್ ರಫೀಕ್ ತಂಡದಿಂದ ಪಣಂಬೂರು ಸಬ್ ಡಿವಿಷನ್ ವ್ಯಾಪ್ತಿಯ ಕಾವೂರು ಠಾಣಾ ವ್ಯಾಪ್ತಿಯಲ್ಲಿ ಕೆಲವು ಮಟ್ಕಾ ದಂಧೆ ಅಡ್ಡೆಗಳ ಮೇಲೆ ದಾಳಿಯಾಯಿತು. ದಾಳಿ ವೇಳೆ ಮೂವರು ಆರೋಪಿಗಳನ್ನ ಬಂಧಿಸಿ ಬಿಎನ್ಎಸ್ 112 ಸಂಘಟಿತ ಅಪರಾಧ ಕಾಯ್ದೆಯಡಿ ಪ್ರಕರಣ ದಾಖಲಿಸಿ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಾಯಿತು. ಬಂಧಿತರಲ್ಲಿ ಅನಿಲ್ ಕುಮಾರ್, ಸಂಪತ್ ಮತ್ತು ಭರತ್ ಮಟ್ಕಾ ದಂಧೆಯಲ್ಲಿ ಕಲೆಕ್ಷನ್ ಮಾಡಿ ಕೃಷ್ಣ ಶೆಟ್ಟಿಯ ಚೇಲ ಕೋಟೆಖಾರ್ ಉದಯನಿಗೆ ನೀಡುತ್ತಿದ್ದ ವಿಚಾರ ಬಯಲಾಯಿತು. ಈತ ಈ ಹಿಂದೆ ನಾನು ಸಿಸಿಬಿ ಎದುರೇ ಇದ್ದೇನೆ, ನನ್ನನ್ನು ಯಾರು ಏನು ಮಾಡಿಕೊಳ್ಳಲು ಆಗಲ್ಲ ಎಂದು ಫೋನಿನಲ್ಲಿ ಮಾತನಾಡುತ್ತಿದ್ದದನ್ನ ಅಮೃತವು ವರದಿ ಮಾಡಿತ್ತು. ಇಂದು ಅದೇ ಸಿಸಿಬಿ ಅವರು ಈತನನ್ನ ಹೆಡೆಮುರಿ ಕಟ್ಟಿ ಅಹಂಕಾರ ಇಳಿಸಿದ್ದಾರೆ. ಸುಧೀರ್ ರೆಡ್ಡಿಯವರ ನಿರ್ದೇಶನದಂತೆ ಸಿಸಿಬಿಯವರು ತಮ್ಮ ಶೈಲಿಯಲ್ಲಿ ಎಂದೆಂದಿಗೂ ಮರೆಯದಂತೆ ಚೆನ್ನಾಗಿ ವಿಚಾರಿಸಿದಾಗ ಆತ ಎಲ್ಲವನ್ನ ಬಾಯ್ಬಿಟ್ಟಿದ್ದಾನೆ. ಮತ್ತೊಮ್ಮೆ ದಂಧೆ ಮಾಡಲು ಯೋಚಿಸಬೇಕು ಹಾಗೆ ನೋಡಿಕೊಂಡಿದ್ದಾರೆ. ಪಣಂಬೂರು ಎಸಿಪಿ ಶ್ರೀಕಾಂತ್ ಅವರು ತಮ್ಮ ವ್ಯಾಪ್ತಿಯಲ್ಲಿ ಎಲ್ಲಾ ದಂಧೆಗಳಿಗೂ ಕಡಿವಾಣ ಹಾಕಿರುವುದಾಗಿ ಹೇಳಿಕೊಳ್ಳುತ್ತಾರೆ. ಹಾಗಾದ್ರೆ ಇಲ್ಲಿ ಸಿಕ್ಕಿದ್ದೇನು? ಇದು ಅವರ ಕಣ್ಣಿಗೆ ಕಾಣಲಿಲ್ಲವಾ? ಕಂಡು ಸುಮ್ಮನಿದ್ದರೆ? ಈ ಎಲ್ಲಾ ಪ್ರಶ್ನೆಗಳು ಸಾರ್ವಜನಿಕರನ್ನ ಕಾಡುತ್ತಿದೆ. ಇನ್ನು ಪೊಲೀಸ್ ಆಯುಕ್ತರಾದ ಸುಧೀರ್ ರೆಡ್ಡಿ ಅವರು ದುಷ್ಟರ ವಿರುದ್ಧ ಸಮರ ಸಾರಿದ್ದು, ಕ್ಲೀನ್ ಮಂಗಳೂರು ನಿರ್ಮಾಣಕ್ಕೆ ಮುಂದಾಗಿರುವುದನ್ನು ಅಮೃತವು ಶ್ಲಾಘಿಸುತ್ತದೆ.
ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.